ಹಲಗೂರು ಸಮೀಪದ ಲಿಂಗಪಟ್ಟಣ ಗ್ರಾಮದಲ್ಲಿ ಸಂಜೀವಿನಿ ಯೋಜನೆಯ ಒಕ್ಕೂಟದ ವತಿಯಿಂದ ಜಾಗೃತಿ ಜಾಥಾ ನಡೆಯಿತು. ಲಿಂಗಪಟ್ಟಣ ಸಂಜೀವಿನಿ ಒಕ್ಕೂಟದ ಅಧ್ಯಕ್ಷೆ ಬಿಕೆ ಶಿವಲಿಂಗಮ್ಮ ಮಾತನಾಡಿ, ಸಂಜೀವಿನಿ ಒಕ್ಕೂಟದ ಮೂಲಕ ಎಲ್ಲ ಮಹಿಳೆಯರನ್ನ ಒಗ್ಗೂಡಿಸಿ ಅಲ್ಪ ಪ್ರಮಾಣದ ಹಣ ಉಳಿತಾಯ ಮಾಡಿ ಕಡಿಮೆ ಬಡ್ಡಿ ದರದಲ್ಲಿ ಸಾಲ ನೀಡಲಾಗುತ್ತೆ. ಸಾಲ ಪಡೆದ ಫಲಾನುಭವಿಗಳು ಕುಶಲತೆ ಹೊಂದಿರುವ ಆದಾಯೋತ್ಪನ್ನ ಚಟುವಟಿಕೆಗಳನ್ನು ಆರಂಭಿಸಿದ್ದಾರೆ. ಒಕ್ಕೂಟದ ಸದಸ್ಯರು ಪಶುಪಾಲನೆ, ಕುರಿ, ಮೇಕೆ, ಗಂಧದ ಕಡ್ಡಿ, ಮೇಣದ ಬತ್ತಿ ಸೇರಿದಂತೆ ಹಲವಾರು ಚಟುವಟಿಕೆಗಳನ್ನು ಆರಂಭಿಸಿದ್ದಾರೆ. ಈ ಚಟುವಟಿಕೆಗಳ ಮೂಲಕ ಬಂದ ಆದಾಯದಲ್ಲಿ ಸಾಲ ತೀರಿಸುವ ಮೂಲಕ ಸ್ವಾವಲಂಬಿ ಜೀವನ ಕಟ್ಟಿಕೊಳ್ಳಲು ಸಾಧ್ಯವಾಗಿದೆ ಎಂದರು.
ಬೆಳಗ್ಗೆಯಿಂದ 4 ಗಂಟೆಗೆ, 9 ಗಂಟೆಗೆ ಹೋಗಿ 4 ಗಂಟೆ ಗಂಟ ದುಡಿಯೋದಕ್ಕಿಂತ ನೀವು ಬೆಳಗ್ಗೆ 6 ಗಂಟೆಗೆ ಬಂದು 11 ಗಂಟೆ ಗಂಟ ದುಡಿದು ನೀವು ಹೋಗಿ ಮನೆ ಕೆಲಸನೂ ಮಾಡ್ಕೋಬೋದು. ಮತ್ತು ನಾವು ಎಲ್ಲರೂ ಸೇರಿ ಒಂದು ಸಂಜೀವಿನಿ ಒಕ್ಕೂಟ ಅಂತ ಮಾಡ್ಕೊಂಡಿದ್ದೀವಿ. ಅದರಲ್ಲಿ ಉಳಿತಾಯ ಮಾಡಿ ನಿಮಗೆ ಕಮ್ಮಿ ಬಡ್ಡಿ, 70 ಪೈಸೆ ಬಡ್ಡಿ ದರದಲ್ಲಿ ನಿಮಗೆ ಸಾಲ ಕೊಡಿಸಿ, ನೀವು ಇದರಲ್ಲಿ ಬಂದಂಥ ಹಣವನ್ನು ನೀವು ಸಾಲ ಸೋಲ ತೀರಿಸಿ ನೀವು ಮನೆ ವ್ಯವಹಾರಗಳನ್ನ ರೂಟ್ ಮಾಡ್ಕೋಬೋದು ಅಂತ ಹೇಳಿ ವ್ಯವಸ್ಥೆ ಮಾಡಿಕೊಟ್ಟಿದ್ದೀವಿ. ಸಾಲ ಕೊಟ್ಟು ಕಮ್ಮಿ ದರದ ಬಡ್ಡಿ ದರದಲ್ಲಿ ಅವ್ರಿಗೆ ಒಂದು 10,000 ರೂಪಾಯಿ ತಗೊಂಡ್ರೆ ಎಷ್ಟು, 25,000 ರೂಪಾಯಿ ತಗೊಂಡ್ರೆ ತಿಂಗಳಿಗೆ 1,700 ಕಟ್ಟುವಂಥ ವ್ಯವಸ್ಥೆ ಮಾಡಿಕೊಟ್ಟಿದ್ದೀವಿ. ಅದರಲ್ಲಿ ಅವರು ತುಂಬ ಅನುಕೂಲನ ಪಡ್ಕೊತಾ ಇದ್ದಾರೆ. ಹಸು, ಮನೆ ರಿಪೇರಿ, ಕುರಿಗಳು ಮತ್ತು ಇನ್ನೇನು ಅವ್ರ ಚಂದ್ರಿಕೆ, ಅವರೇನೋ ಕರಕುಶಲಗಳು, ಅದು ಹೊಲಿಗೆ ಮಿಷಿನು ಮತ್ತು ಹಪ್ಪಳ ಮಾಡೋದು, ಉಪ್ಪಿನಕಾಯಿ ಮಾಡೋದು, ಏನೋ ಸಣ್ಣ
ಚಂದ್ರಿಕೆ ರೇಷ್ಮೆ ಹುಳು, ಮೇಣದ ಬತ್ತಿ ತಯಾರಿಕೆ.
ಗಂಧದ ಕಡ್ಡಿ.
ಪುಟ್ಟ ಕೈಗಾರಿಕೆಗಳನ್ನ ಮಾಡ್ಕೊಳ್ಳೋಂಥಕ್ಕೆ ನಾವು ಅನುಕೂಲ ಮಾಡಿಕೊಟ್ಟಿದ್ದೀವಿ.
ಈ ಸಂದರ್ಭದಲ್ಲಿ ಒಕ್ಕೂಟದ ಅಧ್ಯಕ್ಷೆ ಶಿವಲಿಂಗಮ್ಮ, ಉಪಾಧ್ಯಕ್ಷೆ ಗೌರಮ್ಮ, ಎಂಬಿಕೆ ಶಿಲ್ಪಾ, ಸಿಆರ್ಪಿ ಲಕ್ಷ್ಮಿ, ರತ್ನಮ್ಮ, ಪಶು ಸಖಿ ವಸಂತ, ಕಾರ್ಯಕರ್ತೆಯರಾದ ಮೀನಾಕ್ಷಿ, ಚೌಡಮ್ಮ ಸೇರಿದಂತೆ ಹಲವರು ಭಾಗವಹಿಸಿದ್ದರು.